ವೀಕ್ಷಕರೇ, ಇವತ್ತಿನ ಸ್ವದೇಶಿ ಮೇಳಕ್ಕೆ ಬೆಳ್ಳಾವಿಯ ಕಾರದ ಬಸವ ಸ್ವಾಮೀಜಿ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ನಮ್ಮ ಜೊತೆ ಮಾತಾಡ್ಸೋಣ ಅವ್ರಿಗೆ. ಸರ್ ನಮ ಸ್ವಾಮೀಜಿ ನಮಸ್ಕಾರ. ಇವತ್ತು ಸ್ವದೇಶಿ ಮೇಳಕ್ಕೆ ತಾವು ಆಗಮಿಸಿದ್ದೀರಿ, ಏನು ಅನಿಸುತ್ತೆ ಇವತ್ತಿನ ಸ್ವದೇಶಿ ಮೇಳದ ಕುರಿತಾಗಿ ಹೇಳೋದಾದರೆ?
ಎಂಥ ಮಾತು ಕೇಳಿದ್ರಿ ಅಂದರೆ, ನಮ್ಮ ದೇಶವನ್ನು ಅತ್ಯುತ್ತಮ ಉನ್ನತ ಮಟ್ಟದಲ್ಲಿ ನಾವೇನಾದರೂ ಷೇರುಪೇಟೆಯಲ್ಲಾಗಿರ್ಬೋದು, ಆರ್ಥಿಕ ವ್ಯವಸ್ಥೆಯಲ್ಲಾಗಿರ್ಬೋದು, ನಮ್ಮ ದೇಶದ ಕೊಡುಗೆಗಳ ಬಗ್ಗೆ ನಮಗೆ ಹೆಮ್ಮೆ ಇದ್ದಾಗ ನಾವು ಸ್ವದೇಶಿ ಮೇಳಕ್ಕೆ ಬಂದೇ ಬರ್ತೇವೆ. ಒಂದನೇದ್ದು. ಎರಡನೇದ್ದು ಏನಂತಂದರೆ, ಬಲಿಷ್ಠವಾದ ರಾಷ್ಟ್ರ ನಿರ್ಮಾಣ ಮಾಡಬೇಕು ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಪೂಜ್ಯನೀಯ ಮನೋಭಾವದಿಂದ ಅದನ್ನು ಕೊಂಡುಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿದಾಗ ನಮ್ಮ ದೇಶ ಬೆಳೀತದೆ. ಹೀಗಾಗಿ ಸ್ವದೇಶಿ ಮೇಳಕ್ಕೆ ಬನ್ನಿ, ಸ್ವದೇಶ ಉಪಯೋಗಿಸಿ, ದೇಶ ಉಳಿಸಿ.
ಜೊತೆಗೆ ಇವತ್ತಿನ ಮೇಳವನ್ನು ನಾಳೆ ತೆರೆ ಬೀಳ್ತಾ ಇದೆ, ಇನ್ನೂ ಕೂಡ ಹಲವರು ನೋಡಿರಲಿಕ್ಕಿಲ್ಲ ಇದನ್ನು. ಹಾಗಾಗಿ ಇನ್ನೂ ಇರುವಂಥ ಜನರಿಗೆ, ಸುತ್ತಮುತ್ತಲಿನ ಗ್ರಾಮದವರಿಗೆ ಏನಂತ ಹೇಳ್ತೀರಿ ಸಂದೇಶವನ್ನು?
ಭಾರತ ಒಂದು ಪವಿತ್ರವಾದ ರಾಷ್ಟ್ರ. ಆ ರಾಷ್ಟ್ರದಲ್ಲಿ ನಾವೆಲ್ಲ ಬದುಕಿದ್ದೇವೆ. ಆ ಬದುಕಿದ್ರ ಜೊತೆಗೆ ನೀವು ಒಂದಿಷ್ಟು ಈ ಹಸುಗಳನ್ನು, ಕರಕುಶಲ ವಸ್ತುಗಳನ್ನು, ಆಹಾರ ಪದಾರ್ಥಗಳನ್ನು ಮತ್ತು ಜನಪದ ಮೇಳವನ್ನು, ಎಲ್ಲ ಥರದ ವ್ಯವಸ್ಥೆ ಪುಸ್ತಕದಿಂದ ಹಿಡಿದು ಎಲ್ಲ ಬಂದಿದೆ. ಈಗ ಇಲ್ಲಿ ನೂರ ಇಪ್ಪತ್ತೈದು ನೂರ ಐವತ್ತು ಮಳಿಗೆಗಳು ಬಂದಿದ್ದಾವೆ. ಆ ಮಳಿಗೆಗಳಿಗೆ ನೀವು ಒಂದು ಸಾರಿ ಬಂದು ದರ್ಶನ ಮಾಡಿದರೆ ನಿಮಗೆ ಲೆಕ್ಕಕ್ಕೆ ಬರ್ತದೆ, ಭಾರತವನ್ನು ಉಳಿಸ್ಬೇಕು, ಭಾರತ ಜೊತೆಗೆ ಬದುಕಬೇಕು ಅನ್ನೋದು ನಿಮಗೆ ತಿಳಿದೇ ತಿಳಿತದೆ. ಮನೆಯಲ್ಲಿದ್ದವರು ಯಾವುದೇ ಕಾರಣಕ್ಕೂ ಮನೆಯಲ್ಲಿರಬೇಡಿ, ಒಂದು ಸಾರಿ ಭೇಟಿ ಕೊಡಿ, Swadeshi_Mela ನೋಡಿ, ಅವಾಗ ನಿಮ್ಗೆ ಅನ್ನಿಸ್ತದೆ ಭಾರತ ಜೊತೆಗೆ ಬದುಕಬೇಕಂತ.
ವಿಶೇಷವಾಗಿ ನಾನು ಒಳಗಡೆ ಹೋಗಿದ್ದೆ, ನೋಡಬೇಕಾದ್ರೆ ಉತ್ಪನ್ನಗಳ ಪೈಕಿ ತಿಂಡಿ ತಿನಿಸುಗಳಾಗಿರ್ಬೋದು, ಮನೆಯ ಗೃಹ ಬಳಕೆ ವಸ್ತುಗಳಾಗಿರ್ಬೋದು, ಅದರ ಜೊತೆಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತಂತ್ರಜ್ಞಾನದಲ್ಲೂ ಕೂಡ ಹಲವು ಸಾಫ್ಟ್ವೇರ್ಗಳನ್ನು ಮೇಕ್ ಇನ್ ಇಂಡಿಯಾ ಅಂತಕ್ಕಂಥ ಯೋಜನೆಯಡಿ ನಮ್ಮಲ್ಲಿ ಸಿದ್ಧಪಡಿಸಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಅದರ ಕುರಿತಾಗಿ ಹೇಳೋದಾದರೆ ತಾವು ಯಾವ ರೀತಿಯಾಗಿ ರಿಯಾಕ್ಷನ್ ಕೊಡ್ತೀರಿ?
ಬಲಿಷ್ಠವಾಗಿ ಬೆಳೆದಿದೆ ಮೇಕ್ ಇನ್ ಇಂಡಿಯಾ. ಭಾಳ ಹೆಮ್ಮೆಯಿಂದ ನಾನು ಈಗ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೀನಿ. ಏನು ಅಂತಂದರೆ, ನಮ್ಮ ಭಾರತ ದೇಶ ಹಿಂದೆ ವೇದಗಳ ಕಾಲದಲ್ಲಿ ಹೇಳ್ಕೊಂಡು ಬರೋಂಥ ವ್ಯವಸ್ಥೆಗಳನ್ನು ಇವತ್ತು ಇಪ್ಪತ್ತ್ಮೂರು ಇಪ್ಪತ್ತೊಂದನೇ ಶತಮಾನದಲ್ಲಿ ಕಣ್ಣಾರೆ ನೋಡ್ತಿದ್ದೀವಿ ಅಂತಂದರೆ ಅಂದಿಗಿಂತನೂ ಇಂದು ಶ್ರೇಷ್ಠವಾಗಿ ಬೆಳೀತಾ ಇದೆ. ಅಂಥ ಎಲ್ಲ ಸಾಫ್ಟ್ವೇರ್ಗಳಾಗಿರ್ಬೋದು, ಎಲ್ಲ ಕಡೆ ನೋಡುವಂಥ ವ್ಯವಸ್ಥೆಗಳನ್ನು ನಾವು ಸ್ವದೇಶಿ ಮೇಳದಲ್ಲೇ ನೋಡ್ತೀವಿ ಅಂತಂದರೆ ನಾವು ಅದನ್ನು ಉಪಯೋಗಿಸ್ಕೊಳ್ಳೋದು, ಅದನ್ನು ಕಲಿತುಕೊಳ್ಳೋದು, ಅದನ್ನು ನೋಡೋದು, ಅದನ್ನು ಬಳಸೋದು ನಮಗೆ ಒಳ್ಳೆಯದು ಅಂತ ಅಭಿಪ್ರಾಯ. ಒಳ್ಳೆಯದಾಗಲಿ.
ಇದಿಷ್ಟು ಸ್ವಾಮೀಜಿಯವರ ಮಾತಾಗಿತ್ತು. ಬಸವರಾಜ್ ಜೊತೆ Shivanand Negnal, Karnataka three sixty, Tumkur.